ಅಡಿಗಿದಲ್ ತಗೋ ಲಕ್ಷ್ಮಕ್ಕ. ಎಲ್ಲಾರ ಏನ್ ಬಿಸಿಲು ಎಂತಾನ, ಹುಟ್ಟ ಮೊದ್ಲ ಇಂತ ಬಿಸಿಲು ನೋಡಿದ್ದಿಲ್ಲ ನಾನು. ಶಿವ ಶಿವ ಪರಮಾತ್ಮ, ಖರೆ ಹೇಳ್ದಿ ಲಕ್ಷ್ಮಕ್ಕ, ಹನ್ನೆರಡು ಗಂಟೆ ಬಿಸಿಲು ಎಂಟು ಗಂಟೆಗೆ ಬಿದ್ದಿರ್ತತಿ. ಹ್ಞೂನ್ಲೇ ರೇಣಿ, ಅಡಿಗೆ ಮಾಡ್ಬೇಕಂದ್ರ ಅಳು ಬರ್ತತ್ ನನಗ. ನಿಂದ ಒಬ್ಬಕಿದಲ್ ತಗೋ ಲಕ್ಷ್ಮಕ್ಕ, ಎಲ್ಲಾರ ಮನಿ ಬಾಳೆ ಅದಾಗೈತಿ. ಹ್ಮ್ ಈಕೆ ಯಾವಾಗ ಕುಳ್ಕೊಚ್ಚಿ ಬಕ್ಬರ್ ಬಿದ್ದಿದ್ದಾಳ. ಎಲ್ಲಾರ ಮನಿ ಕತಿ ಈಕಿ ಮನ್ಯಾಗ ಆಗಾಕ. ಅಲ್ಲ ಪಾರಿ, ನಿನ್ನ ಮನಿ ಬಾಳೆಕು ನನ್ನ ಮನಿ ಬಾಳೆಕು ಪರಕ್ ಐತಿವ. ನಿಂದು ಎರಡ್ ಮಂದಿ ಅಡಿಗೆ, ನಂದು ಎಂಟ್ ಮಂದಿ ಅಡಿಗೆ. ಯವ್ವ, ನಿಂದು ಎರಡ್ ಮಂದಿ ಅಡಿಗೆ, ಆ ಲಕ್ಷ್ಮಕ್ಕಂದು ಬರೀ ಎಂಟ್ ಮಂದಿ ಅಡಿಗೆ. ನಮ್ಮ ಮನ್ಯಾಗ ಬಾ ಹದಿನೈದು ಮಂದಿ ಅಡಿಗೆ. ಅಯ್ಯ ಬಗ್ಗು, ಹದಿನೈದು ಮಂದಿ ಅಡಿಗಿದ್ರ ಅರ್ಧ ಬಾರಿ ನಿಮ್ಮ ಅತ್ತಿನ ಮಾಡಿರ್ತಾಳ. ಅಯ್ಯ ಲಕ್ಷ್ಮಕ್ಕ, ಮಾಡ್ತಾಳ ಖರೆ, ಏನ್ ಉಪಯೋಗ ಬಿಡ, ಮತ್ತೊಂದಾಳ ಮಾಡೋದ ಹಿಂದ್ಗುಟ. ಊರ್ ಬಿಸಿರಿ ಅಂತಾರ ನಿನಗ. ಮಾಡಿದ್ವಾರಿನ ಇನ್ನೊಮ್ಮೆ ಯಾಕೆ ಮಾಡಕ್ ಹೊಕ್ಕಿದಿ? ಹೊಚ್ಕೆ ಚಿಡ್ತತ ನಿನಗ. ನಮ್ಮ ಅತ್ತಿದ ಜೊತೆ ಜಗಳಾಗ ಮಾಡಿ ಮತ್ತ ಬ್ಯಾಸರ ಮಾಡ್ಕೊಂಡ ಸ್ವಲ್ಪ ಗಾಳಿಗೆ ಕುಂದರ್ಬೇಕಂದ್ರ ಮತ್ತ ಈ ಪಾರಂದಕ್ಕ ರೇಣುಂದಕ್ಕ ಅಂದ ಜಗಳ ಕೇಳೋದು ನೋಡ್ರಿ ಬರೇ ಬರೇ. ಈಕಿ ಪಾರಕ್ಕನ ದೊಡ್ಡ ಕತಿನ. ಅತ್ತಿ ಮನಿ ಸೊಸ್ತ್ಯಾರ್ದ ಅನುಭವ ಗುರ್ತಿಲ್ಲಕ್ಕಿಗೆ. ನಮ್ಮ ಅತ್ತಿ ಕಸ ಹೊಡ್ಕೊಂತ ಹೋದ್ರ ಹಿಂದ್ಗುಟ್ಟ ಕಲ್ಲು ಒರೆಸ್ಕೊಂತ ಬರ್ಬೇಕ, ರೊಟ್ಟಿ ಲಟ್ಟಿ ಸಿಟ್ರ ಬೇಸ್ಬೇಕ, ಆಕಿ ಪಲ್ಯ ಮಾಡಿದ್ರ ನಾ ಇತ್ತಾಗ ಅನ್ನ ಸಾರು ಮಾಡ್ಬೇಕ, ಜೋಳ ಗೋಧಿ ಸಾಣಿಗೆ ಹಾಕಿ ಆಕಿ ಕೊಡ್ತಾಳ. ಹಾ ಕುಂತು ಹಸ ಮಾಡ್ಬೇಕ. ಯಾವ್ದು ಗೊತ್ತಿಲ್ಲ, ಹಂಗ ಆಚಾರ ಕಿಶಕ್ ಬಂದ ಬಿಡ್ತಾಳ ನಂದೊಂದ್ ಎಲ್ಲಿ ಇಡ್ಲಿ ಅಂತ. ಯವ್ವ, ಈ ಅತ್ತಿಗಳು ಹೊರೆ ಮಾಡೋದ ಎದಕ್ ಬೇಕಾಗೈತೆ ಯವ್ವ? ಹಾ ತಣ್ಣಗೆ ಎತ್ತಾಗರ ನಿರುಂಬ್ಳ ಕುಂತ್ರತ್ತಾಗ ನಮ್ ಮನಿ ಬಾಳೆ ಐತಿ, ನಾವ್ ಮಾಡ್ಕೊಳಕ್ ಬರ್ತೈತಿ. ಖರೇನ ಯವ್ವ ಮೀನಾಕ್ಷಿ, ನನಗೂ ಹಂಗ ತಲೆ ಕೆಟ್ಟಿರ್ತೈತ್ಲೆ ಮುಂಜಾನೆದ್ದ. ಅದೊಂದು ಪೂಜೆ ಮಾಡೋದಿರ್ತೈತಿವ, ದೇವ್ರ ಕೊಲ್ಲಿನಾರ ಹೊರವಿರ್ತಾಳೆ. ವಾರೆ ಆಗಿಂದ ಒಂದ್ ರೂಪ್ ಎಲ್ಲ ಹೊಂದಿಸಿ ಒರೆಸ್ಬೇಕು ನೋಡ್ ನಾ ಕಲ್ಲು. ಆ ಮನಿ ನಮ್ನಿ ಮಾಡಿರ್ತಾಳ. ಫೋಟೋಕ್ಕ ಇವತ್ತಿ ಕುಂಕುಮ ಹಚ್ಚಿರ್ತಾಳವ, ಯಾ ದೇವ್ರಂತ ಗೊತ್ತ ಸಿಗಂಗಿಲ್ಲ. ಹೂನ ಲಕ್ಷ್ಮಕ್ಕ, ನಮ್ಮ ಮನ್ಯಾಗ ಪಂಚಲೋಹದ್ದು ಹಳೇ ದೇವ್ರ ಮೂರ್ತಿ ಅದಾವ. ಆ ಅವಕ್ಕ ಇವತ್ತಿ ಕುಂಕುಮ ಹಚ್ಚ ಹೊಡ್ತಕ್ಕ ಬೇ ಪಂಚಲೋಹದ್ವಂತ ಗೊತ್ತ ಸಿಗಂಗಿಲ್ಲವ. ನೋಡ್ರಿ ನಿಮ್ದೊಂಥರ. ಆ ನಮ್ಮ ಮನ್ಯಾಗ ನಮ್ಮ ಅತ್ತೆ ಐತಿ, ಕುಂಕುಮನ ಹಚ್ಚಂಗಿಲ್ಲ ಚಂದಗೆ, ಇವತ್ತಿನ ಹಚ್ಚಂಗಿಲ್ಲ. ಹಂಗ ಎರಡು ಉದ್ದಿನ ಕಡ್ಡಿ ಬೆಳಗದಕ್ಕೆ ಮತ್ತ ಆರ್ಸೆ ಬಿಡ್ತಾಳ ನಾಗ. ಅಯ್ಯ ಅರಿಷ್ಟ ಗೇಡಿ, ಹಚ್ಚಿದ ಉದ್ದಿನ ಕಡ್ಡಿ ಆರಿಸ್ತಾಳ. ಹ್ಞೂನ್ರಿ ಲಕ್ಷ್ಮಕ್ಕ, ಅದೆಂತ ಜೀನ್ ಹಂಕಿರ್ಬೇಕ ನಮ್ಮ ಅತ್ತಿ. ಎರಡು ಉದ್ದಿನ ಕಡ್ಡಿ ಈ ಮಂಗಳವಾರ ಹಚ್ಚಿರ್ಲಿಲ್ರಿ, ಮುಂದಿನ ಮಂಗಳವಾರ ಮಟ ಅವ ಎರಡು ಉದ್ದಿನ ಕಡ್ಡಿ ನೋಡ್ರಿ. ಹಚ್ಚೋದು ಪೂಜೆ ಮಾಡ ಪೂರ್ತಕ್ಕ ಬೆಳಗದು ಆರ್ಸೋದು. ದಿನಾ ಉದ್ದಿನ ಕಡ್ಡಿ ಹಚ್ಚಿ ಬೆಳಗದು ಏನಿರ್ತೈತವ ನಿಮ್ದೊಂದ್ ಕತಿನವ, ಹಬ್ಬಲ್ಲ ಹುಣಿವೆಲ್ಲ. ಆ ತಲೆ ಕೆಡ್ಸ್ಕೊಂಡ್ ಅತ್ತಾಗ ನೋಡ್ದೆ ಲಕ್ಷ್ಮಕ್ಕ, ಮೀನಾಕ್ಷಿ ರತ್ತಿ ಬೇಕಾದ್ಲ ಪಾರಕ್ ನೋಡಲೆ ಹಬ್ಬಲ್ಲ ಹುಣಿವೆಲ್ಲ ಅಂತ. ಆ ಹಂಗಾರ ಹಬ್ಬದ ದಿನ ಆಟ ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳಗಕ್ಕಿಕಿ ಜಿಬ್ಬ ಮುಳಿ. ಯಾರಿಗ್ ಗೊತ್ತು ಬಿಡರೇಣಿ, ಯಾವಾಗ ಯಾ ಹಬ್ಬ ಮಾಡ್ಯಾಳ ಏವ ಚಂದಿಗೆಕಿ. ನಾ ಅಂತೂ ಇವತ್ತಿಗೆ ನೋಡಿಲ್ಲ. ಹಬ್ಬ ಮಾಡಂಗೆ ಇಲ್ಲಕಿ, ನಿನಗೆ ಯಾವಾಗ ಸಿಗ್ಬೇಕು ನೋಡಾಕ? ಏನ್ ಮಾಡ್ಬೇಕು ಈ ಅತ್ತಿಗ ಕಾಲಾಗ ಸಾಕಾಗ್ಬಿಟ್ಟೈತ್ ನೋಡ್ರಿ ನಂಗಂತ್ರು ಜೀವನಾಗ. ಮತ್ತ ನಮ್ದ ಬುಡ್ಡಿದ ಹಂಗಾದಾರ್ರಿ. ಮತ್ತ ಮೂರ್ ಮೂರ್ ತತ್ತಿಗ ತಿಂತಾರ ಒಂದ್ಸರಿ ಊಟಕ್ ಕುಂತ್ರ. ಮತ್ ಹೇಳ್ತಾರು ಎಷ್ಟ್ ತತ್ತಿ ತರ್ಬೇಕು, ಎಷ್ಟ್ ಮಟನ್ ತರ್ಬೇಕು, ನಿಂದ ಕೈಯಾಗ ಈಡಾಗಂಗಿಲ್ಲ ಅಡ್ಗಿಗಂತ. ತಾ ನೋಡಿದ್ರ ಮುದುಕಿ ಆದ್ರೂನು ಮತ್ತ ಡಬಲ್ ತಿಬಲ್ ತಿಂತಾರು. ಅಯ್ಯ ಪಾತಿ ತಿಂತಾರ. ಮತ್ತ ಮಂದಿ ಮುಂದ ಅನ್ನೋದು ಕೂಳ್ ಹೋಗಂಗಿಲ್ಲ, ನೀರ್ ಹೋಗಂಗಿಲ್ಲ, ಕೂಳ್ ಹೋಗಂಗಿಲ್ಲ, ನೀರ್ ಹೋಗಂಗಿಲ್ಲ. ಹೌದ್ರಿ, ನಮ್ಮತ್ತಿನೂ ಹಂಗ ತಿಂದಂಗ ಎರಡ್ ರೊಟ್ಟಿ ತಿಂದು ಸಮಾನಾಗಿ ಅನ್ನನ ಉಂತಾಳ. ನನ್ನ ಸರ್ಜೋಡಿ ಉಂತಾಳ ನೋಡ್ರಿ ಇಷ್ಟು ವಯಸ್ಸಾದ್ರೂನು. ಹಾ, ಮತ್ತ ಜಂಪರ್ ಹೊಲ್ಯಾಕ್ ಬಂದರ್ ಮುಂದ ಅಂದಾಳ ಅಂತಾಳ, ಯವ್ವ ನಂದೇನೈತಿ ಬಿಡ ಯವ್ವ, ಒಂದ್ ರೊಟ್ಟಿ ಹಾಕಿ ಇನ್ನಷ್ಟ್ ದಿನಕ್ಕ ಅರ್ಧ ರೊಟ್ಟಿ ಹಾಕೇನಿ ಅಂತಾಳ. ಆತ ಗೌಡ್ರ ಮನಿ ಸುದ್ದಿ ಗೊತ್ತೈತೆ ಏನ ಲಕ್ಷ್ಮಕ್ಕ? ಇವತ್ತು ಹೊಸ ಸುದ್ದಿ ನೀ ತಂದಿಯಲ್ಲ? ಹೂನ್ಲೇ ಪಾರವ್ವ, ಗೌಡ್ರ ಮಗ ಉಡಾತನ ಮಾಡೋದಕ್ಕ ಹೊಲಕ್ ಹೋಗ್ಪಾ ದುಡಿ ಅಂತಂದಿದ್ರಂತ. ರಾತ್ರಿ ಮಕ್ಕೊಳನಂತ ಕುಂಟಿ ಬಂದು ಎದಿಗೆ ನಟ್ಟಂಗಾಗತ್ತದಂತ ಕನಸ್ನ್ಯಾಗ. ಎಂದು ದುಡ್ದವಲ್ಲ, ಒಮ್ಮೆ ಹೋಗಿ ಹೊಲ್ದಾಗ ದುಡಿಬೇಕಂದ್ರ ದುಸ್ತಾರ ಬಂದ್ಬಿಟ್ಟತಿ. ಕನಸ್ನ್ಯಾಗ ಕುಂಟಿ ರಂಟಿನ ಬರಾಕತ್ವಂತ. ಹಂಗ ಬಂದ್ ಬಂದ್ ಹೊಟ್ಟಿಗೆ ತೀವೇವಂತ. ಅದಕ್ಕ ಮುಂಜಾನೆ ಎದ್ದು ನಸಿಕ್ನ್ಯಾಗ ಏನ್ ಮಾಡ್ಯಾನ, ಗುಡಿಗೆ ಮಕ್ಕೊಳಕ್ ಹೋಗ್ಯಾನ ಎದ್ದವನ. ಗುಡಿಯಾಗ ಎಮ್ಮಿ ದನ ಮೇಸರು ಬಂದಾರ. ಅವ್ರು ಬೆಳಗು ಮುಂಜಾನೆ ಒಟ್ಟ ಮಕ್ಕೊಂಡ್ರ ಆತಂತ ಮಕ್ಕೊಂಡ್ರ. ಅವ್ರ ಮೈ ಮೇಲಿನ ಕಂಬಳಿ ಎಳ್ಕೊಂಡ ಅವನ ಆ ತಲಿ ಹೋಗಷ್ಟ ಕತ್ತರಿಸಿ ಕೊಳ್ಳಾಗ ಹಾಕೊಂಡ ಅವ್ರ ಅವನ್ ಮನೆಗೆ ಬಂದಾನ ಭಿಕ್ಷಾ ಬೇಡಕ್. ತಮ್ಮನಿಗೆ ತಮ್ಮನಿಗೆ ಭಿಕ್ಷಕ್ ಬಂದಾನ ಲಕ್ಷ್ಮಕ್ಕ. ಅಯ್ಯೋ ಹಲ್ಕಟ್ ನನ್ನ ಹಾಟ್ಯ, ತನ್ನ ಮನೆಗೆ ಭಿಕ್ಷಕ್ ಹೋಗೈತೆ. ಹೆಚ್ಚಿನ ಪಡಪೋಷಿ ಬಾಡೆ ಅದನ್ ಬಿಡ್ರಿ ಅವ. ಅಲ್ರಿ, ಮತ್ತ ಅವ್ರ ಅವ್ವಾಗ ಗೊತ್ತ ಹಿಡ್ದಿಲ್ಲ ಏನ್ರಿ ಅವನ್ಗ? ಪಾತಿ ಬೆಳಗು ಮುಂಜಾನೆ ಆರಕ್ಕ ಹೋಗ್ಯಾನ್ಲೇ, ಇಬ್ಬನಿ ಬಿದ್ದು ಒಬ್ಬರ ಮಕ ಒಬ್ರಿಗೆ ಕಂಡಿಲ್ಲ. ಏನ್ ಹಲ್ಕಟ್ ಬಾಡೆ ಅದಾನ ಯವ್ವ, ತುಸು ನೀರಾಗ ಮುಳುಗವಲ್ಲ ಬಿಡ ಇವ. ಮತ್ತ ಅವನ ಅಂತ ಹೆಂಗ್ ಗೊತ್ತಾತ ಲಕ್ಷ್ಮಕ್ಕ ಅವ್ರಿಗೆ? ಹೇಳ್ತೇನೆ ಕೇಳಿಲ್ ಪಾರವ್ವ, ಮುಂಜಾನೆದ್ದು ಬಂದು ಭೌತಿ ಭಿಕ್ಷಾಂದೇಹಿ ಅಂದಾನ. ಅಯ್ಯ ಗೌಡ್ ಜನಿ ಮುಂಜಾನೆದ್ದು ಅಂಗಳ ಕಸ ಹೊಡೆದು ನೀರು ಉಗ್ಗಿ ರಂಗೋಲಿ ಹಾಕಿ ಒಳಗ್ ಹೋಗ್ಯಾಳವ. ಅಷ್ಟೊತ್ತಿಗೆ ಇವ ಬಾಗಲ್ದಾಗ ನಿಂತ ಭೌತಿ ಭಿಕ್ಷಾಂದೇಹಿ ಅಂದಾನಲ್ಲ, ಒಳಗ್ಲಿಂದ ಆಕೆ ನಂದಾಳ, ಹಂಗಾರ ಜೋಳದ ಚೀಲ ಇನ್ನ ಬಿತ್ತಿಲ್ಲಪ್ಪ, ಗಣಮಕ್ಳು ಇಲ್ಲ ಯಾರು ಮನ್ಯಾಗ, ಅದಕ್ಕ ಒಟ್ಟ ಮುಂದಕ್ಕೆ ಹೋಗಿ ಬಾರ್ಪ ಗೌರಪ್ಪಜ್ಜ, ಗಣಮಕ್ಳು ಬಂದ್ರಂದ್ರ ಚೀಲ ಉಚ್ಚಿಸಿರ್ತೀನಿ, ಹೊಳ್ಳಿ ಹೋಗಬೇಕಾರ ನೀಡಿಸ್ಕೊಂಡು ಹೋಗು ಅಂದಾಳ. ಮಗ ಅಂತ ಒಟ್ಟ ಗುರ್ತಾಗಿಲ್ರಿ ಆಕಿಗೆ. ಎಲ್ ಗೊತ್ತಾಕತ್ ಬೇ ಆಕೆ ಅಡಿಗೆ ಮನ್ಯಾಗ ಅವ ಮುಂಚಿ ಬಾಗಲಾಗ. ಅಯ್ಯ ಹುಚ್ಚ ಗೌಡನ್ ಮಗ ಹೆಂಗ ಮಾಡ್ಯಾನ ನೋಡ್ರಿ, ಮತ್ತ ತನ್ನ ಮನೆಗೆ ತಾ ಭಿಕ್ಷಾ ಬೇಡಾಕ್ ಹೋಗ್ಯಾನ. ಹಂಗ ಅನ್ಕೂಡ ಹೊಳ್ಳಿ ಹೋಗ್ಯಾನಂತನ. ಎಲ್ಲಿ ಹೊಕ್ಕನ್ಲೇ ಪಾರವ್ವ ಆ ಅಂತಾನಂತಕಿಗೆ, ಯಾಕವಾ ಅಡಿಗೆ ಮನಿ ಬಾಗಲಿಗೆ ಜೋಳದ ಚೀಲ ಬಿಚ್ಚಿದ್ದು ಕೊರಿ ಐತ್ ನೋಡು, ಅದ್ರಾಗೇನು ಮರದಾಗ ಹಾಕೊಂಡ್ ನೀಡು ತಂದ ಅಂತಾನಂತ. ಯವ್ವ ಲಕ್ಷ್ಮಕ್ಕ ಹೆಚ್ಚಿನ ಭಾಡೆ ಅದನವ. ಹ್ಞೂ ಲೇ ರೇಣಿ, ಅವಾಗರ ಈ ಹುಚ್ಚ ಗೌಡ್ಶಾನಿ ತಲೆಗೆ ಹೊಳಿಬೇಕ ಬೇಡ. ಅಡಿಗೆ ಮನಿ ಬಾಗಲಾಗ ಜೋಳದ ಚೀಲ ಇರೋದು ನನ್ನ ಗಂಡಗ ನನ್ನ ಮಗಗ್ ಬಿಟ್ರೆ ಮಂದಿಗೆ ಹೆಂಗ್ ಗೊತ್ತಿರ್ತತ ಅಂತ ಹೇಳಿ. ಹೌದಲ್ಲ ಲಕ್ಷ್ಮಕ್ಕ, ಹಂಗ ಅಂದಾಗ ಆಕಿ ತಲ್ಯಾಗ ಬರ್ಬೇಕಾಗಿತ್ತು ವಿಚಾರ. ಬಂದತ್ಲೇ ಪಾರಿ. ಹಿಂದಗಡ್ಸೆ ಯವ್ವ ಗೊರಪ್ಪ ಎಲ್ಲಿ ದಿವ್ಯ ಧ್ಯಾನ ದೃಷ್ಟಿಯಿಂದ ಒಳಗಿದ್ದ ಚೀಲ ನೋಡಿಗಿಡ್ಯಾನ ಏನ, ಇವತ್ತ ನೀಡಂಗಿಲ್ಲ ಅಂತ ಹೊಳ ಕಳ್ಸಿದ್ನಿ ಅಂದ್ರ ಮತ್ತೇನ್ರ ಕೆಡಕಬಾರ್ದು ನಮ್ಮ ಮನಿಗೆ ಅಂದ.
ಸುಮ್ಮನಾಗಿ ಜ್ವಾಳ ಮರದಾಗ ತುಂಬಿಕೊಂಡು ನೀಡಾಕಂತೇಳಿ ಮುಂಚಿ ಬಾಗ್ಲಕ್ ಬಂದಾಳ. ಅಷ್ಟೊತ್ತಿಗೆ ಅವರು ದನ ಮೇಸರ್ ಹುಡುಗರು ಗುಡ್ಯಾಗ ಮಕ್ಕೊಂಡಿದ್ರಲ್ಲ, ಅವ್ರ ಕಂಬಳಿ ಏನಿವ ತಗೊಂಡ್ ಬಂದಿದ್ನಲ್ಲ, ಅವರು ಬೇಷಂಗ್ ಹೊಡಿಬೇಕ ಇವನ್ ಅಂತೇಳಿ ಇವ್ರ ಮನಿ ಅಂತಲೇ ಬಂದು, ಏ ಹುಚ್ಚ ತಿಪ್ಪ, ನಿನ್ ಯಾಡ್ ಬಿಡ್ತೇವೀಗ, ಕೊಡ್ತೀನ ಇಲ್ಲ ನಮ್ ಕಂಬಳಿ ಅಂತೇಳಿ ಮೈ ಮೇಲೆ ಹೋಗ್ಬಿಟ್ರ. ಅಯ್ಯೋ ನನ್ನ ಬಾಳೆವ, ಆ ದನ ಕಾಯರ್ದು ಕಂಬಳಿ ತಗೊಂಡು ಮೈ ಮೇಲೆ ಹಾಕೊಂಡು ಭಿಕ್ಷಾ ಬೇಡಕ್ ಹೋಗೈತೆ ಯವ್ವ, ಹೆಚ್ಚಿನ ಬಾಡೆ ಅದನ್ ಬಿಡ ಅಂದ್ರು ಇವ. ಹ್ಞೂ ಲೇ ರೇಣಿ, ಅವಾಗ ಹುಚ್ಚ ತಿಪ್ಪ ಹುಚ್ಚ ತಿಪ್ಪ ಅನ್ನೋದ್ ನೋಡಿ ಇವ್ರ ತಿಪ್ಪನ ಇರಬೇಕಿವ ಅಂತಂದ ಗೌಡ್ಶನಿ ತಲೆಯಾಗ ವಿಚಾರ ಹೊಳ್ದತಿ ನೋಡ್ರಿ. ಮತ್ತ ಮಗಂದ ಮತ್ತ ತಾಯಿಗೆ ಹೆಂಗ್ ಮೋಸ ಮಾಡಾಕತ್ತಿದ್ದ. ಹೂನ ಪಾತಿ ಕೇಳ್ತಿಯನ, ಬಾಡ್ಯಾಗ ತಲಬು ಬಿದ್ದ್ ಬಿಟ್ಟಾವ್ ಬೇ. ಕುಡಿಯೋದು, ಸಿಗರೇಟ್ ಸೇದೋದು, ಓಶಿ ಆಡೋದು, ಇಸ್ಪೇಟ್ ಆಡೋದು, ಸುಟ್ರ ಸುಡ್ಲಾರ್ದಷ್ಟೈತಿ ಬಾಡ್ಯಾಗ. ನೆಟ್ಟ ಬಾಳೆ ಮಾಡ್ಕೊಂಡು ಹೋಗಾಕ ದಾಡೇನ್ ಬೇ? ಹಾ, ದೇವ್ರು ಎಲ್ಲ ಕೊಟ್ಟನ, ಬುದ್ಧಿ ಕೊಟ್ಟಿಲ್ಲ ನೋಡ ಬಾಡ್ಯಾಗ. ಅಲ್ರಿ ಲಕ್ಷ್ಮಕ್ಕ, ಇಷ್ಟೆಲ್ಲ ತಲಬ್ ಮಾಡಿದ್ನಂದ್ರ ಆತ್ ಬಿಡ್ರಿ, ಹೊಲ ಮನಿ ಎಲ್ಲ ಇದಕ್ಕ ಕಳಿತಾನವ. ಆ ಹುಡುಗಂತ ಮಕ ನೋಡಿದ್ರ ಅನಸ್ತೈತ್ ನೋಡ್ರಿ, ಬಹಳ ಉಡಾಳ್ಗಿರಿ ಅದಾನ ಮತ್ತವನ. ಉಡಾಳ್ಗಿರಿ ಅಷ್ಟ ಅಲ್ಲಲೇ ಪಾತಿ, ಉಡಾಳ್ಗಿರಿ ಅಪ್ಪದಾನವ. ಅದಕ್ಕ ಗೌಡ್ ಶನಿಗೆ ಹೇಳ್ತಾನಿ, ಯಾವ್ದರ ಕಳ್ನ್ಯಾಗ ಒಂದ್ ಕನ್ನೆ ತೆಗದು ಗಂಟ್ ಹಾಕವಂಗ, ಅಂದ್ರ ಆಕಿನ ಬೇಷ್ ಹಂಗ ಎಳದು ಬಡದು ಸರಿ ಮಾಡ್ತಾಳ. ಅಲ್ಲ ಲಕ್ಷ್ಮಕ್ಕ, ಕನ್ನೆ ಸಿಗೋರಿ ಈ ಕಾಲ್ದಾಗ ಆ ಹುಚ್ಚ ಬಡೆಗೆ ಯಾರು ಕೊಡ್ತಾರ ಇವ ಕನ್ನೆವ? ಕೊಡ್ದ ಬಿಟ್ಟಾರನ್ಲೇ ಪಾರಿ, ತುಸು ಆಸ್ತಿ ಐತೆನೆ ಯವ್ವ, ಅರ್ಧ ಊರು ಅವ್ರದ ಐತಿ. ಹೌದ್ವಾ ಲಕ್ಷ್ಮಕ್ಕ, ಊರಾಗಿನ ನಾಲ್ಕು ದಿಕ್ಕಿಗೆ ಹೊಲ ಅದಾವ ಅವ್ರು. ಅಷ್ಟೇ ಅಲ್ರಿ, ಆ ಗೌಡಗ ನಾಲ್ಕು ದಿಕ್ಕಿನಾಗು ನಾಲ್ಕು ನಾಲ್ಕು ಹೆಂಗಸೂರ್ ಅದಾರ. ಹೌದಾ ಮೀನಾಕ್ಷಿ, ತಂದಿ ಬರಬ್ಬರಿ ಇದ್ರ ಮಗ ಬರಬ್ಬರಿ ಇದ್ದ ಅನ್ಕೋ ನೀನ. ಹೌದ್ರಿ ಲಕ್ಷ್ಮೀಂದು ಅಕ್ಕ, ತಾ ನೋಡಿದ್ರ ಮುದ್ಕಾಗ ಆಗಿ ಹೊಲ್ದಾಗ ಮತ್ತೆ ಎಲ್ಲಾರ್ಗೂ ಕೈಗ ಮೈಗ ಮುಟ್ಟಿ ಮಾತಾಡ್ತಾನ್ರಿ ಭಾಡ ಅವನ, ಬಹಳ ಹೊಲಸದ ನೋಡ್ರಿ ಮತ್ತ. ಹೌದ್ಲೇ ಪಾತಿ, ಗೌಡ್ಶನಿಗೆ ಪಾಪ ಅದ ಚಿಂತಿ. ಏನ್ ಮಾಡ್ಬೇಕವ, ಇದ್ದರ್ ಮನಿ ಬಾಳೆ ಒಂದ್ ನಮನಿಯ, ಇಲ್ದರ್ ಮನಿ ಬಾಳೆ ಒಂದ್ ನಮನಿ. ಕರೇನರೀಪ್ಪ, ಒಂದೊಂದ್ ನಮನಿನ. ಯವ್ವ ಸಾಕ್ ಬಿಡು, ಯಾರ ಕೇಳಿಸ್ಕೊಂಡ್ರ ಹೋಗಿ ಗೌಡ್ಶನಿ ಮುಂದ ಕಿವ್ಯಾಗ ಊದ್ಗಿದ್ಯಾರ. ಮತ್ತೊಬ್ರು ಯಾಕ್ ಬೇಕ ಯವ್ವ? ಒಂದಿಟ್ ಹಾಲು ಮೊಸರು ಕೊಟ್ಲಂದ್ರಕಿ ಗೌಡ್ಶನಿ ಕರೆದು ನಮ್ ಪಾರಕ್ನ ಎಲ್ಲ ಊದಂಗದಾಳ. ಕರೇನ ಯವ್ವ ಪಾರವ್ವ, ಹೆದರಿಕೆ ಬರ್ತಾವ ಮಂದಿ ವಿಷಯ ಮಾತಾಡಕ, ಎದಕ್ ಬೇಕ್ ಬೈ ನಮಗ? ಹ್ಞೂನ್ರಿ ಲಕ್ಷ್ಮಕ್ಕರ, ಮಂದಿದ್ ಮಾತಾಡಕ ಮೈ ನಡಕ ಬರ್ತತ್ರಿ ನನಗಂತ್ರು. ಹಿಂಗಾಗಿ ಯಾ ಮಂದಿ ಉಸಾಬರಿ ತೆಗ್ಯಾಕ ಹೋಗಂಗಿಲ್ವಾ ನಾನು. ತಣ್ಣಗ ಒಟ್ಟು ಯಾಡ್ ಮಾತಾಡ್ತಾನಿ ಹೊಕ್ಕ ನೀವ ಎದ್ದ. ಯವ್ವ ನನಗಂತ್ರು ಮಂದಿದ ವಿಷಯ ಮಾತಾಡ್ಬೇಕಂದ್ರ ಮೈ ಜುಮ್ ಅಂತತಿ. ಎದಕ್ ಬೇಕ ಯವ್ವ, ನಮ್ಮ ಬೆನ್ನ ನಮಗ್ ಕಾಣಂಗಿಲ್ಲ. ಕರೇನ ಬಿಡ ಯವ್ವ, ನಮ್ ಗಂಡುಗಳ ರಾತ್ರಿ ಆದ್ರ ಕುಡುದು ಎಲ್ ಬೇಕಲ್ಲಿ ಬಿದ್ದು ಬರ್ತಾವ. ನಮ್ಮ ಮನ್ಯಾಂದ ಇನ್ನೊಬ್ರು ಮಾತಾಡಂಗೈತ್ ಬೇ, ಎದಕ್ ಬೇಕಾಗೈತಿ ಇನ್ನೊಬ್ರ ಮನಿ ವಿಚಾರ? ಆತ್ ತಗೋರಿ, ನಮ್ಮ ಅತ್ತಿಗ ಊಟಕ್ಕ ಕೊಡ್ಬೇಕ, ಹೋಗ್ತೇನೆ ನಾನು. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿರಲ್ಲ, ನಿಮ್ಗೆ ಏನ್ ಅನಿಸ್ತ ಅನ್ನೋದನ್ನ ಕಮೆಂಟ್ ಮಾಡ್ರಿ. ವೀಕ್ಷಕರೇ, ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಲ್ಲಿ ಕೂಡ ಪ್ಲೀಸ್ ಶೇರ್ ಮಾಡ್ರಿ. ಹಂಗ ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಂದ್ರ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.